ಚಿತ್ರಾವತಿ ಡ್ಯಾಂ ನಿರ್ಮಾಣದ ಕೀರ್ತಿ ಎನ್ ಸಂಪಂಗಿಗೆ ಸಲ್ತದೆ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ಸಹೋದರನ ನೆನೆದು ಭಾವಕರಾಗಿ ಕಣ್ಣೀರಿಟ್ಟ ಉಗ್ರಾಣ ನಿಗಮ ಮಂಡಳಿ ಅಧ್ಯಕ್ಷ ಎನ್ ಸಂಪಂಗಿ ನನಗೆ ಒಂದು ಕಡೆ ದುಃಖ ಮತ್ತೊಂದು ಕಡೆ ಸಂತಸ ಕಾರಣ ನನಗೆ ಬೆನ್ನೆಲುಬಾಗಿ ಇದ್ದ ನನ್ನ ಸಹೋದರ ರಾಜು ಕೆಲ ದಿನಗಳ ಹಿಂದೆ ಅನಾರೋಗ್ಯದಿಂದ ಮೃತಪಟ್ಟಿರುವುದು ವಿಷಾದದ ಸಂಗತಿ ಅಂತ ಹೇಳ್ತಾ ತಮ್ಮನನ್ನ ನೆನೆದ ಮಾಜಿ ಶಾಸಕ ಹಾಗೂ ಕರ್ನಾಟಕ ರಾಜ್ಯ ಉಗ್ರಾಣ ನಿಗಮ ಮಂಡಳಿ ಅಧ್ಯಕ್ಷ ಎನ್ ಸಂಪಂಗಿ ಭಾವಕರಾಗಿ ಕಣ್ಣೀರಾಕಿದ್ದಾರೆ ಪಟ್ಟಣದ ಸಂತೆಬೀದಿ ರಸ್ತೆ ಬಳಿ ಇರುವ ರಾಮಕೃಷ್ಣ ಕಲ್ಯಾಣ ಮಂಟಪದಲ್ಲಿ ಕೆಪಿಸಿಸಿ ರಾಜ್ಯ ಉಪಾಧ್ಯಕ್ಷ ಹಾಗೂ ಮಾಜಿ ಶಾಸಕರು ಹಾಗೂ ಕರ್ನಾಟಕ ನೂತನ ಉಗ್ರಾಣ ನಿಗಮ ಮಂಡಳಿ ಅಧ್ಯಕ್ಷರಾಗಿ ನೇಮಕಗೊಂಡ ಎನ್ ಸಂಪಂಗಿ ಅವರಿಗೆ ಬೆಂಬಲಿಗರು ಅಭಿನಂದನಾ ಕಾರ್ಯಕ್ರಮ ಮತ್ತು ಎನ್ ಸಂಪಂಗಿ ಸಹೋದರ ದಿವಂಗತ ಎನ್ ರಾಜು ಅವರಿಗೆ ನುಡಿ ನಮನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು ಎಸ್ಎನ್ ಸುಬ್ಬಾರೆಡ್ಡಿ ಅವರು ಸತತವಾಗಿ ಮೂರು ಬಾರಿ ಶಾಸಕರಾಗಿದ್ದಾರೆ ನಮ್ಮ ಸಿದ್ದರಾಮಯ್ಯವರ ಸರ್ಕಾರ ನನಗೆ ಉಗ್ರಾಣ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ನೀಡಿರುವುದು ಸಂತಸ ಆದರೆ ನಮ್ಮ ಹಿಂದುಳಿದ ಕ್ಷೇತ್ರದ ಅಭಿವೃದ್ಧಿಗಾಗಿ ಶಾಸಕ ಸುಬ್ಬಾರೆಡ್ಡಿ ಅವರನ್ನ ಸಚಿವರನ್ನಾಗಿ ಮಾಡುವಂತೆ ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ಬಳಿ ತಿಳಿಸಿದ್ದೇನೆ ಎನ್ ಸುಬ್ಬಾರೆಡ್ಡಿ ಅವರು ಸಚಿವರಾಗಿ ನಾನು ನಿಗಮ ಮಂಡಳಿ ಅಧ್ಯಕ್ಷನಾಗಿ ನಮ್ಮ ಗಡಿಭಾಗದ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಶ್ರಮಿಸುತ್ತೇವೆ ನಮ್ಮ ಕಾಂಗ್ರೆಸ್ ಪಕ್ಷ ನಿಷ್ಠಾವಂತ ನಾಯಕರನ್ನ ಎಂದಿಗೂ ಕೂಡ ಕೈ ಬಿಡೋದಿಲ್ಲ ಅನ್ನೋದಕ್ಕೆ ನಾನೇ ಪ್ರತ್ಯಕ್ಷ ಉದಾಹರಣೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ವರ್ಷದಲ್ಲಿ ಕೈ ಹಿಡಿದ ನನ್ನ ಈ ಬಾಗೇಪಲ್ಲಿ ಕ್ಷೇತ್ರದ ಜನತೆ ಎಂದಿಗೂ ಸಹ ನಾನು ಕೈಬಿಟ್ಟಿಲ್ಲ ರಾಜಕೀಯ ವಲಯದಲ್ಲಿ ಜಯ ಅಪಜಯಗಳು ಸಹಜ ಆದರೆ ನನ್ನ ಕ್ಷೇತ್ರದ ಜನರ ಭಿಕ್ಷೆಯಿಂದ ನಾನು ಮತ್ತು ನನ್ನ ಕುಟುಂಬ ಈ ಸ್ಥಾನದಲ್ಲಿದ್ದೇವೆ ಎಂದೆಂದಿಗೂ ನಿಮ್ಮ ಋಣ ತೀರಿಸಲು ಸಾಧ್ಯವಾಗದು ಅಂದರು ಯಾವತ್ತೂ ಕೂಡ ಹಂತ ಹಂತವಾಗಿ ಅರ್ಥವಂತವಾಗಿ ಬರಬೇಕಾಗುತ್ತೆ ಅದೆಲ್ಲದಕ್ಕೂ ಕೂಡ ನಾವು ಇವತ್ತೇನಾದರೂ ಒಳ್ಳೆಯದಾಗಬೇಕು ಅಂತ ಇದ್ರೆ ನಮ್ಮ ಸರ್ಕಾರ ಮುಂದೆ ಅವಕಾಶಗಳು ಕೊಡಬೇಕು ಅದನ್ನು ನಾನು ಕೂಡ ಮುಖ್ಯಮಂತ್ರಿಯವರಿಗೆ ನಾನು ಕೂಡ ಮಾತಾಡಿದ್ದೀನಿ ಡಿ ಮಾತಾಡಿದ್ದೀನಿ ನಮ್ಮ ಭಾಗಕ್ಕಾಗಿ ಬರಬೇಕು ಬೇಕಾದ ಯಾಕಂದ್ರೆಲ್ಲರೂ ಆಗಿದ್ದಾರೆ ಎಲ್ಲ ಎಲ್ಲರೂ ಕೂಡ ಚಿಳ್ಳಘಟ್ಟ ಆಗಿದ್ದಾರೆ ಚಿಂತಾಮಣಿ ಆಗಿದ್ದಾರೆ ತಿಕ್ಕಬಳ್ಳಾಪುರ ಆಗಿದ್ದಾರೆ ಗೋರಿಬಿದೋಗ ಆಗಿದ್ದಾರೆ ಬಾಗೇಪಲ್ಲಿ ಬಾಗೇಪಲ್ಲಿ ಯಾಕಂದರೆ ಈಗ ಈ ಬಾಗೇಪಲ್ಲಿ ಬಹಳ ಅತಿ ಹಿಂದುಳಿದ ಪ್ರದರ್ಶನ ಇಲ್ಲಿ ಪರಿಶಿಷ್ಟವಾಗಿ ಪರಿಶಿಷ್ಟ ಪಂಗಡ ಅಲ್ಪಸಂಖ್ಯಾತ ಹಿಂದುಳಿದ ವರ್ಗ ಎಲ್ಲ ಜನ ಈಗ ಸ್ವಲ್ಪ ಈ ಲ್ಯಾಂಡ್ ಸ್ವಲ್ಪ ಗೊತ್ತಿರುವುದು ದಿನ ಇಲ್ಲ ಅಂದರೆ ನಾವ್ಯಾರು ಕೂಡ ಮಳೆ ಬೆಳೆಗಳು ಎಂದರೆ ಉಪವಾಸ ನೂತನವಾಗಿ ಉಗ್ರಾಣ ನಿಗಮ ಮಂಡಳಿ ಅಧ್ಯಕ್ಷರಾಗಿ ಆಯ್ಕೆಯಾದ ಎನ್ ಸಂಪಂಗಿಯವರನ್ನು ಆತ್ಮೀಯವಾಗಿ ಅಭಿನಂದಿಸಿ ಸನ್ಮಾನಿಸಿ ಮಾತನಾಡಿದ ಶಾಸಕ ಸುಬಾ ಸುಬ್ಬಾರೆಡ್ಡಿ ಈ ಭಾಗದ ಮಾಜಿ ಶಾಸಕರು ಕೆಪಿಸಿಸಿ ರಾಜ್ಯ ಉಪಾಧ್ಯಕ್ಷ ಎನ್ ಸಂಪಂಗಿಯವರ ಸಹೋದರ ರಾಜು ಅವರ ಆಗಲಿಕೆ ತುಂಬಲಾರದ ನಷ್ಟವನ್ನು ಉಂಟುಮಾಡಿದೆ ರಾಜು ಅವರಿಗೆ ಆತ್ಮೀಯತೆ ಅಧಿಕವಾಗಿತ್ತು ಎಂದಿಗೂ ಕೂಡ ರಾಜಕೀಯ ಮನೋಭಾವನೆ ಇಲ್ಲದ ಮನುಷ್ಯರಾಗಿದ್ದರು ಸಂಪಂಗಿಯವರು ಸಹ ನನ್ನ ಬಗ್ಗೆ ಮಾತನಾಡದಂತಹ ಮಹತ್ವ ವ್ಯಕ್ತಿಯಾಗಿದ್ದಾರೆ ಕಾಂಗ್ರೆಸ್ ಪಕ್ಷದಲ್ಲಿ ಸುಮಾರು ಇಪ್ಪತ್ತು ವರ್ಷಗಳ ಕಾಲ ನಿಷ್ಠಾವಂತ ನಾಯಕರಾಗಿ ವಿವಿಧ ರಾಜ್ಯಗಳಿಗೆ ಉಸ್ತುವಾರಿಯಾಗಿ ಪಕ್ಷಕ್ಕೆ ಸೇವೆ ಸಲ್ಲಿಸಿದ್ದಾರೆ ಅವರ ಒಂದು ನಿಷ್ಠೆಯ ಸೇವೆಯನ್ನು ಗುರುತಿಸಿದ ನಮ್ಮ ಕಾಂಗ್ರೆಸ್ ಸರ್ಕಾರ ಉನ್ನತ ನಿಗಮ ಮಂಡಳಿ ಸ್ಥಾನ ನೀಡುವ ಮೂಲಕ ನಿಷ್ಠಾವಂತರನ್ನ ಎಂದಿಗೂ ಕೈಬಿಡೋದಿಲ್ಲ ನಮ್ಮ ಕಾಂಗ್ರೆಸ್ ಪಕ್ಷ ಹಾಗೂ ಮುಖ್ಯವಾಗಿ ನಮ್ಮ ಈ ಬಾಗೇಪಲ್ಲಿ ಜನತೆ ಕುಡಿಯುವ ನೀರಿನ ಅಭಾವ ಇಲ್ಲದೆ ಇರೋದಕ್ಕೆ ಮುಖ್ಯ ಕಾರಣ ಅದು ಚಿತ್ರಾವತಿ ಡ್ಯಾಂ ಈ ಒಂದು ಜಲಾಶಯ ನಿರ್ಮಾಣದ ಕೀರ್ತಿ ಸಂಪಂಗಿ ಅವರಿಗೆ ಸಲ್ತದೆ ಅಂತ ಮೆಚ್ಚುಗೆ ವ್ಯಕ್ತಪಡಿಸಿದ್ರು ಮನೆ ಅವರು ಒಂದು ಆತ್ಮೀಯತೆ ರಾಜಕೀಯ ಏನೇ ಇರಲಿ ಒಂದು ಆತ್ಮೀಯತೆ ಈ ಭಾಗದ ಜನರು ಮನಸ್ಸಲ್ಲಿ ರಾಜವರು ನಿಜವಾಗ್ಲೂ ನಮಗದು ಬಳಸಲಾದಂತ ದುಃಖ ಈ ಕ್ಷೇತ್ರಕ್ಕೆ ಅವರು ಕುಟುಂಬ ಅವ್ರಿಗೆ ಆ ಪ್ರವಂತ ಪಕ್ಷಕ್ಕೆ ನಿಶ್ಚಯ ತೋರಿಸಿದವ್ರಿಗೆ ಪಕ್ಷದಲ್ಲಿ ಸ್ಥಾನ ಸಿಗುತ್ತಂತ ಉದಾಹರಣೆ ಅವರು ಇದಕ್ಕೂ ಮುನ್ನ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ಮಾಜಿ ಶಾಸಕ ಹಾಗೂ ಡಾಕ್ಟರ್ ಎಚ್ ನರಸಿಂಹಯ್ಯ ಪ್ರಾಧಿಕಾರದ ಅಧ್ಯಕ್ಷ ರೆಡ್ಡಿ ಎಡಿಟಿಎಸ್ ರಾಮ್ ಸ್ಟೀವ್ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಕೇಶವರೆಡ್ಡಿ ಪುರಸಭಾ ಅಧ್ಯಕ್ಷ ಶ್ರೀನಿವಾಸ್ ಉಪಾಧ್ಯಕ್ಷೆ ಸುಜಾತ ನರಸಿಂಹನಾಯ್ಡು ಸೇರಿದಂತೆ ಅನೇಕ ಗಣ್ಯರು ದಿವಂಗತ ರಾಜು ಅವರ ಭಾವಚಿತ್ರಕ್ಕೆ ನಮನ ಸಲ್ಲಿಸಿ ಮೌನ ಆಚರಿಸಿದ್ರು ಈ ಸಂದರ್ಭದಲ್ಲಿ ಪುರಸಭಾ ಸದಸ್ಯರಾದ ಎಸ್ಟಿಡಿ ಮೂರ್ತಿ ನಂಜುಂಡಪ್ಪ ಉಲ್ಲಾ ಸದಸ್ಯೆ ರೇಷ್ಮಾ ಬಾನು ನಯಾಜ್ ಪದ್ಮ ಮಲ್ಲೇಶ್ ಕೆಟಿ ವೀರಾಂಜನೇಯಲು ಬಿಆರ್ ನರಸಿಂಹನಾಯ್ಡು ಎಸ್ಎಸ್ ರಮೇಶ್ ಬಾಬು ಫಿನಾನ್ಸ್ ವೆಂಕಟೇಶ್ ಯರಗಡ್ಲ ನಾರಾಯಣಸ್ವಾಮಿ ಯರ್ರಕಿಟ್ಟಪ್ಪ ಡಾಬಾ ಮಂಜುನಾಥ್ ಪೆರೆಸಂದ್ರ ಆನಂದ್ ಸೆಂಟ್ರಿಂಗ್ ಶ್ರೀನಿವಾಸ್ ಪ್ರ ಪ್ರಕಾಶ್ ನಾಗಭೂಷಣ ಬಾಬು ಬಾಲಾಜಿ ಸೇರಿದಂತೆ ಅನೇಕ ಗಣ್ಯರು ಮುಖಂಡರು ಹಾಜರಿದ್ದರು